ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಯಾಕಪ್ಪ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮಾಧ್ಯಮದಲ್ಲಿ ಒಬ್ಬ ಘನವೆತ್ತ ವ್ಯಕ್ತಿಯ ಹೇಳಿಕೆಯನ್ನು ನೋಡಿ ನಾನು ತುಂಬ ಮನಸ್ಸಿಗೆ ನೋವಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರ ಘನವೆತ್ತ ವ್ಯಕ್ತಿ ಅಂತ ಹೇಳಿದ್ರೆ, ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು. ಏನು ಹೇಳಿಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಪಾಕಿಸ್ತಾನ ಮೇಲೆ ಯುದ್ಧ ಮಾಡೋದು ಬೇಡ, ಯುದ್ಧ ಮಾಡೋದ್ರಿಂದ ಉಗ್ರರ ದಾಳಿಯಲ್ಲಿ ಮೃತಪಟ್ಟ ಇಪ್ಪತ್ತಾರು ಜನ ವಾಪಸ್ ಬರ್ತಾರ ಅಂತ ಹೇಳಿದ್ದಾರೆ. ಅಲ್ಲ ಸ್ವಾಮಿ, ನಾನು ಈ ಮೂಲಕ ನಿಮಗೆ ಒಂದು ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಆ ಇಪ್ಪತ್ತಾರು ಜನದಲ್ಲಿ ನಿಮ್ಮ ಕುಟುಂಬದವ್ರು ಯಾರಿಲ್ಲ ಅಂತ ಹೇಳ್ಬಿಟ್ಟು ನೀವು ಮಾತು ಹೇಳ್ತಾ ಇದ್ದೀರಾ, ಅಥವಾ ಸತ್ತೋಗಿರೋ ಇಪ್ಪತ್ತಾರು ಜನನು ಹಿಂದೂಗಳು ಅಂತ ಹೇಳ್ಬಿಟ್ಟು ನೀವು ಹೇಳಿಕೆಯನ್ನು ಕೊಡ್ತಾ ಇದ್ದೀರಾ? ಈ ಒಂದು ಹೇಳಿಕೆ ನಿಮ್ಮ ಸ್ಥಾನಕ್ಕೆ ಗೌರವ ತಂದುಕೊಡೋ ವಿಷಯ ಅಂತಲ್ಲ ಬಿಡಿ. ನಿಮ್ಮದೇ ಹೈಕಮಾಂಡ್ನ ಸನ್ಮಾನ್ಯ ರಾಹುಲ್ ಗಾಂಧಿಯವರಾಗ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರಾಗ್ಬೋದು, ಈ ಉಗ್ರರ ದಾಳಿಯನ್ನು ಖಂಡಿಸಿ ವಿರೋಧಿಸಿ ಕೇಂದ್ರ ಸರ್ಕಾರ ಏನೇ ನಿರ್ಧಾರ ತಗೊಳ್ಳಿ ನಾವು ಅದಕ್ಕೆ ಸಂಪೂರ್ಣ ಬೆಂಬಲ ಕೊಡ್ತೀವಿ ಅಂತ ಹೇಳಿದಾಗ ನಿಮ್ಮ ಹೇಳಿಕೆ ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ. ಈ ನಿಮ್ಮ ಹೇಳಿಕೆ ಇಡೀ ರಾಜ್ಯ, ಇಡೀ ದೇಶ ನೋಡ್ತಾ ಇದೆ. ಇದಕ್ಕೆಲ್ಲ ತಕ್ಕ ಉತ್ತರ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದ ಜನತೆನೇ ಕೊಡ್ತಾರೆ ಬಿಡಿ, ಅದು ಬೇರೆ ವಿಷಯ. ಮತ್ತು ಇನ್ನೊಂದು ಅನುಮಾನದ ನನಗೆ ಪ್ರಶ್ನೆ ಏನಪ್ಪ ಅಂದರೆ, ಯುದ್ಧ ಬೇಡ ಅಂತ ಹೇಳಬೇಕಾಗಿರೋದು ಪಾಕಿಸ್ತಾನದವರು, ನೀವ್ಯಾಕ್ರಿ ಸ್ವಾಮಿ ಯುದ್ಧ ಬೇಡ ಅಂತ ಹೇಳ್ತಾ ಇದ್ದೀರಾ? ನೀವೇನೇ ಹೇಳಿ, ಏನು ಈ ಪಾಕಿಸ್ತಾನ ಪ್ರೇರಿತ ಉಗ್ರರು ನಮ್ಮ ಅಮಾಯಕ ಪ್ರಜೆಗಳ ಮೇಲೆ ದಾಳಿ ಮಾಡಿ ಇಪ್ಪತ್ತಾರು ಜನ ಕೊಂದಿದಾರಲ್ಲ, ಇದಕ್ಕೆಲ್ಲ ಪ್ರತೀಕಾರವಾಗಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿಗಳಾದ ಮ ಮೋದಿಯವರು ಹಾಗೂ ನಮ್ಮ ದೇಶದ ಹೆಮ್ಮೆಯ ಭಾರತದ ಸೇನೆ ಆಗ್ಬೋದು, ಆ ಏನು ಉಗ್ರರು, ಈ ದಾಳಿ ಮಾಡಿದ ಉಗ್ರರು ಯಾವುದೇ ಪಾತಾಳದಲ್ಲಿ ಅಡಗಿದ್ರು ಕೂಡ ಅವ್ರನ್ನ ಹೊರತಂದು ಕೊಲ್ಲೋ ಮುಖಾಂತರ ಆ ಇಪ್ಪತ್ತಾರು ಜನರ ಆತ್ಮಕ್ಕೆ ಶಾಂತಿ ಸಿಗೋ ಕೆಲಸವನ್ನು ಅತಿ ಶೀಘ್ರದಲ್ಲೇ ಮಾಡ್ತಾರೆ. ಅದನ್ನ ನೀವು ನೋಡ್ತೀರಾ, ಇಡೀ ದೇಶದ ಜನತೆ ನಾವೆಲ್ಲ ನೋಡ್ತೀವಿ ಅಂತ ಹೇಳ್ತಾ, ಇನ್ನೊಂದು ಬಾರಿ ಈ ರೀತಿ ಹೇಳಿಕೆಯನ್ನು ಕೊಡೋಕೆ ಹೋಗ್ಬೇಡಿ ಅಂತ ನಾನು ನಿಮ್ಮ ಸಣ್ಣದ ಸಲಹೆ ಕೊಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಜವಾನ್.